ಸೋಪಾನ ಹನ್ನೊಂದು ಬರೆಯಲಾಗದಂತೆ ಚಿತ್ರವನು ನೀರ ಮೇಲೆ. ಶ್ರೀ ಮೋಕ್ಷ ಕಲ್ಯಾಣ ಸಂಪುಟ, ಮಹಾವೀರ ಮಹಾದರ್ಶನ. ಕಾವ್ಯರಚನೆ ಮಹಾಕವಿ ಡಾಕ್ಟರ್ ಲತಾ ರಾಜಶೇಖರ್. ಕಾವ್ಯವಾಚನ ಮತ್ತು ವ್ಯಾಖ್ಯಾನ ಡಾಕ್ಟರ್ ಮೋಹನ್ ಕುಮಾರ್ ಶಾಸ್ತ್ರಿ. ಇಂತಿರಲೊಂದು ದಿನ ಆ ಶ್ರೇಣಿಕನು ತೆರಳಿದನು ಬೇಟೆಗೆ, ಬೇಟೆ ನಾಯಿಗಳೊಡನೆ ನಿಲ್ಲಿಸಿ ಭಟರನು ದೂರದಲ್ಲಿಯೇ ಸಾಗಿರಲವನು ಆ ಕಾಡ ಹಾದಿಯಲ್ಲಿಯೇ ಕುದುರೆಯ ನೀರಿ ಕೌತುಕದ ಕಂಗಳಲಿ ಮತ್ತ ಸಾಹಸೋತ್ಸಾಹದ ಹಮ್ಮಿನಲಿ ತೋರಿದನವಗೆ ಓರ್ವ ಧ್ಯಾನಸ್ಥ ದಿಗಂಬರನಾಸ್ಥಳದಿ. ಕಾಣುತ್ತಲೆ ಮುನಿಯನು ಶ್ರೇಣಿಕಗೆ ಕೆದರಿದಂತಾಯ್ತವನ ಮಿದುಳು ಕಲಕಿದಂತಾಯ್ತವನ ಎದೆ ಕೊಳದ ಕಾಳ್ಗೆಸರು ಕುದಿದು ಕೊತ ಕೊತನೆ ಆ ಅಸಹಜನಾಜಲವು ಉಕ್ಕಿ ಕ್ರೋಧಾನಲವು ಚಿಮ್ಮಿತಾ ದ್ವೇಷಾಗ್ನಿಯೋ ಅಧಿಕಗೊಳ್ಳುವಂತೆ ಇರುಳಿನಲ್ಲಿ ಕಡಲ ತೆರೆಯೂ ಒಕ್ಕಲ ಕ್ರೋಧಾಗ್ನಿಯಲಿ ಆ ಮುನಿಯನು ಕಂಡೊಡನೆ ಚೂಬಿಟ್ಟ ನಾಯಿಗಳನ್ನು ಅವನ ಮೇಲೆ. ಆದರ ವೀತರಾಗಿ ಅಮದರ ದಿಗಂಬರನು ಮಗ್ನನಾಗಿ ಆತ್ಮನಿರೀಕ್ಷಣೆಯಲಿ ಕತ್ತರಿಸಿದ್ದನು ತನ್ನ ಕರ್ಮಾವರಣವನು ಮುಳುಗಿ ಮೌನ ಸಾಗರದಲ್ಲಿ. ಅಂತೆ ಬಂದರು ಮೈ ಮೇಲೇರಿ ಬೇಟೆ ನಾಯಿಗಳು ಅಚಲನಾಗಿದ್ದನ ಅರಸ ಶ್ರೇಣಿಕನು ನಿರ್ಭೀತಿಯಲಿ. ಹೈಮಾಚಲದೊಳು. ಆ ಮಹಾವೀರ ದರ್ಶನದ ಶ್ರೀ ಮೋಕ್ಷ ಕಲ್ಯಾಣ ಸಂಪುಟದಲ್ಲಿ ಆ ಶ್ರೇಣಿಕನ ಕಥೆಯನ್ನ ಅತ್ಯಂತ ಮನೋಜ್ಞವಾಗಿ ಚಿತ್ರೀಕರಿಸಲಾಗಿದೆ ಮಹಾವೀರ ಮಹಾದರ್ಶನದಲ್ಲಿ. ಹೀಗೆ ಅತ್ಯಂತ ಕ್ರೂರಿಯಾದಂತಹ ಶ್ರೇಣಿಕ ಎಲ್ಲ ಧಾರ್ಮಿಕ ನಿಯಮಗಳನ್ನ ಮುನಿಗಳನ್ನ ಕ್ರೂರವಾಗಿ ಹಿಂಸಿಸ್ತಕ್ಕಂಥವನು. ಆದರೆ ಅವನ ಪತ್ನಿ ಚೇಳಿನಿ ಜಿನಭಕ್ತೆ. ಆದರೂ ಕೂಡ ಹೀಗೆ ಇರುವಾಗ ಆ ಶ್ರೇಣಿಕನು ಒಂದು ದಿನ ತನ್ನ ಬೇಟೆ ನಾಯಿಗಳ ಜೊತೆ ಆ ಕಾಡಿಗೆ ಬೇಟೆಯಾಡಲಿಕ್ಕೆ ಹೋಗಿರ್ತಾನೆ. ಕಾಡ ಹಾದಿಯಲ್ಲಿ ಕುದುರೆಯನ್ನೇ ಏರಿ. ಆಗ ಸಾಹಸದ ಉತ್ಸಾಹದ ಹಮ್ಮಿನಲ್ಲಿ ಅವನು ದೂರದಲ್ಲಿ ಓರ್ವ ದಿಗಂಬರ ಮುನಿಯನ್ನ ಕಾಣ್ತಾನಂತೆ. ಕಾಣುತ್ತಲೇ ಆ ಮುನಿಯನ್ನ ಶ್ರೇಣಿಕನು ನೋಡಿದ ತಕ್ಷಣನೇ ಶ್ರೇಣಿಕನಿಗೆ ಮಿದುಳು ಕೆದರಿದಂತಾಯಿತೋ, ಅವನ ಎದೆಕೊಳದ ಕೆಸರು ಬಂತು. ಕೊತ ಕೊತನೆ ಅವನ ರಕ್ತ ಕುದಿ ಕುದಿ ಕುದಿಯಿತು, ದ್ವೇಷಾಗ್ನಿ ಜ್ವಾಲೆ ಉಂಟಾಯಿತು. ಅಧಿಕ ಇರುಳಿನಲ್ಲಿ ಕಡಲ ತೆರೆ ಜಾಸ್ತಿ ಆಗುವಂತೆ ಅವನ ಕ್ರೋಧ ಉಂಟು. ಮುನಿಯನ್ನು ಕಂಡೊಡನೆ ಅವನು ತನ್ನ ಬೇಟೆ ನಾಯಿಗಳನ್ನು ಆ ವೀತರಾಗಿ ಯಮಧರ ದಿಗಂಬರನ ಮೇಲೆ ಬಿಡ್ತಾನಂತೆ. ಆ ದಿಗಂಬರ ಮುನಿಯಾದರೋ ಆತ್ಮನಿರೀಕ್ಷೆಯಲ್ಲಿದ್ದರು, ತನ್ನ ಕರ್ಮಾವರಣವನ್ನು ಮೊದಲೇ ಮುಳುಗಿ ಮೌನ ಸಾಗರದಲ್ಲಿದ್ದರು. ಆ ಹೀಗೆ ಮೈ ಮೇಲೇರಿ ಬೇಟೆ ನಾಯಿಗಳು ಬಂದರೂ ಕೂಡ ಆ ಅಚಲನಾಗಿದ್ದರು ಆ ಮುನಿಗಳು. ಶ್ರೇಣಿಕನು ಆ ನಿರ್ಭ ಆ ಶ್ರೇಣಿ ನಿರ್ಭೀತಿಯೊಂದಿಗೆ ಹೈಮಾಚಲದೊಳು ಅಂತಕ್ಕಂಥದ್ದು. ಅಬ್ಬ, ಎಂತಹ ಮನೋಜ್ಞ ಪಾತ್ರಗಳನ್ನು ಇಲ್ಲಿ ಸೃಷ್ಟಿ ಮಾಡ್ತಾ ಇದ್ದಾರೆ. ಪೂರ್ವದಲ್ಲಿರ್ತಕ್ಕಂಥ ಪಾತ್ರಗಳಿಗೂ ಇವರು ಸೃಷ್ಟಿಸ್ತಕ್ಕಂಥ ಪಾತ್ರಗಳಿಗೂ ಅಮೋಘ ವ್ಯತ್ಯಾಸ ಇದೆ.